ಹೋಗು ಹೋಗು, ಇಲ್ಲಿಂದ ಹೋಗು.
ಭರತಣ್ಣ, ನೀನ್ ಹೀಗ್ ನೋಡ್ತಾ ಇದ್ರೆ ನನಗ್ ತುಂಬಾ ಬೇಜಾರಾಗ್ತಿದೆ. ನಿನ್ ಈ ಪರಿಸ್ಥಿತಿಗೆ ತಂದ ಆ ಕುಟುಂಬಕ್ಕೆ ನಾನು ಸೊಸೆಯಾಗಿ ಹೋಗಿ ಆ ಕುಟುಂಬನ ಸರ್ವನಾಶ ಮಾಡುವ ಅಂತಿದ್ದೆ. ಆದ್ರೆ ಅವಳು ಯಾರೋ ಕಳ್ತನ ಮಾಡೋಕ್ ಬಂದು ಪ್ರಶಾಂತ್ ಭಾವನ್ ಜೊತೆ ತಾಳಿ ಕಟ್ಸ್ಕೊಬಿಟ್ಲು. ನನ್ ಪ್ಲಾನ್ ಎಲ್ಲ ಹಾಳ್ ಮಾಡ್ಬಿಟ್ಲು. ಆದ್ರೂ ನಾನ್ ಸುಮ್ನೆ ಇರಲ್ಲ. ಪ್ರಶಾಂತ್ನ ಹಾಗೆ ಆ ಕುಟುಂಬನ ನಾನ್ ನಾಶ ಮಾಡೇ ಮಾಡ್ತೇನೆ. ಪ್ರಶಾಂತ್ನೇ ನಂಬ್ಕೊಂಡಿರೋ ಆ ಕುಟುಂಬನ ನಾ ಬೀದಿಗೆಳೆದೇ ಎಳಿತೇನೆ. ಅವಾಗ್ಲೇ ನನ್ ಮನ್ಸಿಗೆ ಸ್ವಲ್ಪನಾದ್ರೂ ನೆಮ್ಮದಿ ಸಿಗ್ಬೋದು ಅಣ್ಣ. ಅಣ್ಣ, ಊಟ ಮಾಡು.
ಇದೇನಕ್ಕ, ಎಲ್ಲ ಬಂಗಾರನೂ ಕೊಟ್ಟೆ, ಈ ತಾಳಿ ಮಾತ್ರ ನಿನ್ನ ಹತ್ರನೇ ಇದೆಯಲ್ಲ?
ಏನು ಇದನ್ ಮಾರ್ಬೇಕು ಅನ್ಸ್ಲಿಲ್ಲ.
ಯಾರೋ ಹೇಳಿದ್ರು ನನಗೆ ಈ ಮದುವೆ ಗಿದ್ವೆಲೆಲ್ಲ ನಂಬಿಕೆ ಇಲ್ಲ ಅಂತ. ಇವಾಗ ನೋಡಿದ್ರೆ.
ಹೇ, ಹಾಗೇನಿಲ್ವೋ. ಒಂದೇ ಸಲ ಎಲ್ಲ ಬಂಗಾರನು ಕೊಟ್ರೆ ಆ ಸೇಟು ದುಡ್ಡು ಕಡಿಮೆ ಕೊಡ್ತಾನೆ ಅಂತ ಕೊಡ್ಲಿಲ್ಲ ಅಷ್ಟೇ. ಈ ತಾಳಿ ತೂಕನು ಭಾರಿ ಇದೆ, ನಾಳೆ ಇದನ್ನೇ ಮಾರಿದ್ರಾಯ್ತು.
ಇದು ಯಾರ್ದಕ್ಕ ಮೊಬೈಲು? ಅದು ಇಷ್ಟು ದುಬಾರಿ ಫೋನು?
ಬೆಳಗ್ಗೆ ಶೇಟು ಅಂಗಡಿಯಿಂದ ನಿನಗ್ ದುಡ್ಡು ಕೊಟ್ಟು ಕಳ್ಸ್ದೆ ಅಲ್ಲ, ಅವಾಗ ಒಂದ್ ಕುರಿ ಸಿಕ್ಕದ, ಅವಂದೇ ಈ ಮೊಬೈಲು ಈ ಪರ್ಸು.
ಪರ್ಸಾ? ಹಾಗಾದ್ರೆ ಪರ್ಸ್ ತುಂಬ ದುಡ್ಡೇ ದುಡ್ಡು.
ಅವನ್ ಮುಸುಡಿಗೆ ಅಷ್ಟು ಸೀನ್ ಇಲ್ಲ, ಬರೀ ಕಾರ್ಡ್ ಒಂದ್ ರಾಶಿ ಇಟ್ಕೊಂಡಾನೆ. ಯಾರೋ ಬಂದ್ರು ಇರ್ಬೇಕು, ಇರು ನೋಡ್ತೆ. ಏ ರಂಗ, ನಿನ್ಗೆ ಎಷ್ಟ್ ಸಾರಿ ಹೇಳಿದೀನಿ ನಮ್ಮ ಮನೆ ಹತ್ರ ಬರ್ಬೇಡ ಹೇಳಿ, ಆದ್ರೂ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಮ್ಮ ಮನೆ ಹತ್ರ ಬಂದ್ ನಿಂತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ?
ಏನ್ ಚಿನ್ನ, ನಿನ್ ಮದುವೆ ಆಗೋ ಗಂಡನ ಹತ್ರ ಹೀಗ ಮಾತಾಡೋದು?
ಏನು ಮದ್ವೆನಾ? ಅದು ನಿನ್ ಜೊತೆ?
ಹಾ, ನನ್ನ ಜೊತೆನೆ. ನನ್ನ ಮದುವೆ ಆಗು ಅಂತ ನಿನಗೆ ಎಷ್ಟೋ ಸಾರಿ ಹೇಳಿದ್ದೇನೆ, ಆದರೆ ನೀ ನನ್ನ ಮಾತೇ ಕೇಳ್ತಿಲ್ಲಲ್ಲ.
ಹುಚ್ಚುಚ್ಚುರ್ ತರ ಮಾತಾಡ್ಬೇಡ ರಂಗ, ನನ್ ಸುದ್ದಿಗ್ ಬಂದ್ರೆ ಸುಮ್ನೆ ಇರಲ್ಲ, ಹುಷಾರ್.
ನಿನ್ನ ಸುದ್ದಿ ಬಂದರೆ ಸುಮ್ಮನೆ ಇರಲ್ವಾ? ಸುಮ್ಮನೆ ಇರದೆ ಏನು ಮಾಡ್ತೀಯ? ನಿನ್ನ ಏನೇ ಮಾಡಿದರೂ ಕೇಳೋಕೆ ಹಿಂದೆ ಮುಂದೆ ಯಾರೂ ಇಲ್ಲದೆ ಇರೋ ಅನಾಥೆ ನೀನು. ಹ್ಞೂ ಇವಾಗಲೇ ನಿನಗೂ ನನಗೂ ಕನೆಕ್ಷನ್ ಇದೆ ಅಂತ ಇಡೀ ಊರು ತುಂಬ ಪ್ರಚಾರ ಮಾಡೇನೆ. ನನ್ನ ಬಿಟ್ಟರೆ ನಿನ್ನ ಮದುವೆ ಆಗೋಕ್ಕೆ ಯಾರೂ ಮುಂದೆ ಬರಲ್ಲ. ನಿನಗೆ ನಾನೇ ಗತಿ, ಯೋಚನೆ ಮಾಡು.
ಅಂತ ಪರಿಸ್ಥಿತಿ ಬಂದ್ರೆ ನಾನ್ ಸಾಯ್ತೇನೆ ಬಿಟ್ರೆ ನಿನ್ನನ್ನಂತೂ ಮದ್ವೆ ಆಗಲ್ಲ.
ಅದು ಹೇಗೆ ನೀನು ನನ್ನ ಬಿಟ್ಟು ಬೇರೆಯವ್ನ ಮದುವೆ ಆಗ್ತೀಯ ಅಂತ ನಾನು ನೋಡೇ ಬಿಡ್ತೇನೆ.
ನೀನ್ ಇನ್ನೂ ಇಲ್ಲೇ ಇದ್ದಿ ಅಂದ್ರೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರಿಬೇಕಾಗ್ತದೆ.
ಹ್ಞೂ ಹ್ಞೂ ಎಲ್ಲಿ ಹೋಗ್ತೀಯ? ಒಂದಲ್ಲ ಒಂದಿನ ನೀನು ನನ್ನ ಹತ್ರ ಬರಲೇಬೇಕು. ಬರ್ಲ ಚಿನ್ನ?
ಥೂ,
ಇಲ್ಲಿ ಎಲ್ಲಂತ ಹುಡ್ಕೋದು ಅವಳ ಮನೇನ? ಕೇಳಿದ್ರಾಯ್ತು ಬಾ. ಏನು ಮನೆ ಮನೆ ಹೋಗಿ ಕೇಳ್ತೀಯಾ? ಇಲ್ಲೇ ಯಾರಾದರೂ ಸಿಗ್ತಾರೆ ಬಾರು, ಕೇಳಿದ್ರಾಯ್ತು. ಹಲೋ ಸರ್, ಇಲ್ಲಿ ದೀಪಾ ಮೇಡಮ್ ಅವ್ರ ಮನೆಯಲ್ಲಿ? ದೀಪಾ ಮೇಡಮ್ಮ? ನೀವ್ಯಾರು? ನಾನು ಕಾರ್ತಿಕ್, ಇವನು ದೀಪಾ ಅವ್ರ ಮಾವನ ಮಗ ಪ್ರಶಾಂತ್ ಹೇಳಿ. ಏನು ಮಾವನ ಮಗನ? ನನಗೆ ಗೊತ್ತಿರಂಗೆ ಅವಳಿಗೆ ಯಾರೂ ರಿಲೇಷನ್ ಇಲ್ಲ ಅಲ್ಲ, ಅವಳೊಬ್ಳು ಅನಾಥೆ ಅಲ್ಲ? ಇಲ್ಲ, ಅವನ ದೂರದ ಸಂಬಂಧಿ, ಹೀಗೆ ಮಾತಾಡ್ಸ್ಕೊ ಹೋಗುವ ಹೇಳಿ ಬಂದ್ವಿ. ಓ ಹೌದಾ, ನಾನು ದೀಪಾ ಅವ್ರಿಗೆ ತುಂಬ ಹತ್ರದವನು. ಅಲ್ಲೊಂದು ಸ್ಕೂಟಿ ನಿಂತದಲ್ಲ, ಅದೇ ದೀಪನ ಮನೆ. ಅಂದಂಗೆ ನಿಮ್ಮ ಹೆಸರು? ರಂಗ ಹೇಳಿ. Thanks ರಂಗ ಅವರೇ. ಸರಿ ಬರ್ತೆ. ನಾನು ಅವಳ ಮಾವನ ಮಗನ? ಹಾಗೆ ಹೇಳ್ದ್ನ, ನಡಿ ಹೋಗುವ. ಮಾವನ ಮಗನ? ಅವಳಿಗೆ ಯಾರೂ ರಿಲೇಷನ್ ಇಲ್ಲಲ್ಲ, ಯಾವುದಕ್ಕೂ ಇವನ ಮೇಲೆ ಒಂದು ಕಣ್ಣು ಇಟ್ಟಿರಬೇಕು. ಇದ್ರು ಕೇಳೋಕೆ ಹಿಂದೆ ಮುಂದೆ ಯಾರೂ ಇಲ್ಲದೆ ಇರೋ ಅನಾಥೆ ನೀನು. ಹ್ಞೂ ಇವಾಗಲೇ ನಿನಗೂ ನನಗೂ ಕನೆಕ್ಷನ್ ಇದೆ ಅಂತ ಇಡೀ ಊರು ತುಂಬ ಪ್ರಚಾರ ಮಾಡೇನೆ. ನನ್ನ ಬಿಟ್ಟರೆ ನಿನ್ನ ಮದುವೆ ಆಗೋಕೆ ಯಾರೂ ಮುಂದೆ ಬರೋಲ್ಲ. ನಿನಗೆ ನಾನೇ ಗತಿ, ಯೋಚನೆ ಮಾಡು.
ಹೌದು, ಆ ರಂಗ ಹೇಳಿದ್ದು ನಿಜಾನೇ. ನನಗೇನ್ ಮಾಡಿದ್ರು ನನ್ನ ಬಗ್ಗೆ ಕೇಳೋಕೆ ಹಿಂದೆ ಮುಂದೆ ನನ್ಗೆ ಯಾರೂ ಇಲ್ಲ. ಅದಕ್ಕೆ ಅವನಿಗೆ ನಾನು ಅಷ್ಟು ಸಸಾರ ಆಗ್ಬಿಟ್ಟೇನೆ. ನಾನು ಯಾವಾಗಲೂ ಸಾಯ್ಬೇಕಾದವಳು. ಅವತ್ತು ಚಿನ್ನು ನನಗೆ ಕಾಣಿಸ್ಕೊಳ್ದೆ ಇದ್ದಿದ್ರೆ ಅವತ್ತೇ ನಾನು ಸತ್ತೋಗ್ತಿದ್ದೆ. ಇವನ್ ಮತ್ತೆ ಬಂದ ಅನ್ಸುತ್ತೆ. ಇವನಿಗೆ ಹೀಗೆಲ್ಲ ಹೇಳಿದ್ರೆ ಕೇಳಲ್ಲ ಇವನು. ಓ, ಬೆಳಗ್ಗೆ ಸಿಕ್ಕಿದ ದೊಡ್ಡ ಗುರು ಸಣ್ಣ ಗುರು ಏನಿಬ್ರು ನಮ್ ಬೀದಿಗೆ ಬಂದಿದ್ದೀರಿ ಯಾಕೆ?
ನಾವು ಯಾಕೆ ಬಂದ್ವಿ ಅಂತ ನಿನ್ಗೆ ಗೊತ್ತಿಲ್ವಾ? ಬೆಳಗ್ಗೆ ಕಳ್ತನ ಮಾಡಿದ್ ಮರ್ತೋಯ್ತಾ?
ಕಳ್ತನಾ?
ಸುಮ್ಮನೆ ನನ್ನ ಬಿ ಪಿ ರೈಸ್ ಮಾಡಬೇಡ. ಮೊದಲು ನನ್ನ ಮೊಬೈಲ್ ಪರ್ಸ್ ಕೊಡು.
ಒಂದ್ ನಿಮಿಷ ಇರಿ, ಕೊಡ್ತೆ.
ಏ, ಇಷ್ಟೊತ್ತಿಗೆ ಒಂದು ಹುಡುಗಿ ಮನೆಗೆ ಬರೋದೇ ತಪ್ಪು. ನೀನು ನೋಡಿದ್ರೆ ಆ ಹುಡುಗಿ ಜೊತೆ ರೂಢಾಗಿ ನಡ್ಕೊಳ್ತಾ ಇದೀಯ.
ತಗೋ ನಿನ್ ಪರ್ಸು, ಮೊಬೈಲು. ಈ ಪರ್ಸಲ್ಲಿ ಕಾರ್ಡ್ ಬಿಟ್ರೆ ಒಂದ್ ರೂಪಾಯೂ ಇಲ್ಲ. ಈ ಖಾಲಿ ಪರ್ಸ್ ಹುಡ್ಕೊಂಡು ಇಲ್ಲಿ ತನಕ ಬಂದಿ. ನಿನ್ಕಿಂತ ನಾನೇ ಎಷ್ಟೋ ವಾಸಿ.
ಕಳ್ತನ ಮಾಡಿದಾಗದೆ ನನಗೆ ಬುದ್ಧಿ ಹೇಳ್ತಿ. ಮೊಬೈಲ್ ಪರ್ಸ್ ಸಿಕ್ತಲ್ವೋ, ಬಾ ಇಲ್ಲಿಂದ ಹೋಗುವ. ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ ಅಜ್ಜಿ, ಆದರೆ ಬಂಗಾರ ಎಲ್ಲ ಸಿಕ್ತು.
ಅದೇನೋ ಆ ಹುಡುಗಿ ಸಿಗದೆ ಬಂಗಾರ ಹೇಗೆ ಸಿಕ್ತು?
ಅದು ಅಮ್ಮ, ನಾನು ಕಾರ್ತಿಕ್ ಒಂದು ಬಂಗಾರದ ಅಂಗಡಿ ಹೋಗಿದ್ವಿ. ಅಲ್ಲಿ ಈ ಬಂಗಾರನೆಲ್ಲ ಮಾರಿ ಹೋಗಿದ್ಲು.
ಮತ್ತೆ ಆ ಹುಡುಗಿ ಯಾರು ಅಂತ ಆ ಶಾಪ್ ಓನರ್ನ ಕೇಳಿ ತಿಳ್ಕೊಳ್ಳೋದಲ್ವೇನೋ? ಹಾಗೆ ಆ ಹುಡುಗಿ ಏನಾದರೂ ಸಿಕ್ಕಿದ್ರೆ ಈ ಮನೆಗೆ ಸೊಸೆಯಾಗಿ ಕರ್ಕೋಬಾ.
ಬೇಡ ಅತ್ತೆ, ಆ ಹುಡುಗಿ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಪವಿತ್ರವಾದ ಮಂಗಳಸೂತ್ರ ಮಾರ್ ಹೋಗಿದ್ದಾಳೆ ಅಂದ್ರೆ ಆ ಹುಡುಗಿ ಹೇಗೆ ಅಂತ ಗೊತ್ತಾಗ್ತಿದೆ.
ಇಲ್ಲ ಚಿಕ್ಕಮ್ಮ, ಆ ಹುಡುಗಿ ತಾಳಿನ ಮಾರು ಹೋಗಿಲ್ಲ, ಒಡವೆನಷ್ಟೇ ಮಾರು ಹೋಗಿದ್ದಾಳೆ.
ಒಡವೆ ಮಾರ್ದೋಳು ತಾಳಿನ ಹಾಗೆ ಇಟ್ಕೊಳ್ತಾಳೆ ಮಾಡಿದ್ಯಾ? ನಾಳೆ ಅದನ್ನು ಮಾರ್ತಾಳೆ. ಏನೇ ಆಗ್ಲಿ ಅಂತ ಹುಡುಗಿ ನೆರಳು ಕೂಡ ನಮ್ಮ ಮನೆ ಮೇಲೆ ಬೀಳಬಾರ್ದು.
ಹೌದು ಅಮ್ಮ, ಅತ್ತಿಗೆ ಹೇಳ್ತಿರೋದು ನಿಜಾನೇ. ಒಂದು ಕಳ್ಳಿನ ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋದು ಅಂದರೆ ಅಷ್ಟಕ್ಕೂ ಪ್ರಶಾಂತ್ಗಾಗಿದ್ದು ಮದುವೆನೇ ಅಲ್ಲ. ಇನ್ನೊಂದು ಒಳ್ಳೆ ಮುಹೂರ್ತ ನೋಡಿ ಪ್ರಶಾಂತ್ ಸಿರಿಗೆ ಮತ್ತೆ ಮದುವೆ ಮಾಡಿದ್ರೆ ಆಯಿತು.
ಹೌದು, ಅಂತ ಹುಡುಗಿನ ನಮ್ಮ ಮನೆ ಸೊಸೆಯಾಗಿ ಕರ್ಕೊಂಡು ಬಂದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ನೀವೇನು ಹೇಳ್ತೀರಾ ಮಾವ?
ನನ್ನ ಮೊಮ್ಮಗನ ಮದುವೆ ಒಬ್ಳು ಕಳ್ಳಿ ಜೊತೆ ಆಗ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಅಂಥ ಹುಡುಗಿ ನಮ್ಮನೆ ಸೊಸೆಯಾಗಿ ಬರೋಕೆ ನಾನಾದರೆ ಹೇಗೆ ಒಪ್ಕೊಳ್ತೇನೆ? ನಿಮ್ಮೆಲ್ಲರ ನಿರ್ಧಾರನೇ ನನ್ನ ನಿರ್ಧಾರ. ಸುಶೀಲಾ, ಆ ಬಂಗಾರ ಇಲ್ಲಿ ಕೊಡು. ಮೊಮ್ಮಗನೇ, ಇದು ನಿನ್ನ ಹತ್ರನೇ ಇಟ್ಕೋ. ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರೇ ಸೇರುತ್ತೆ.
ಹ್ಞೂ ಅಜ್ಜ.
ಪಾಪ, ಈ ಮದುವೆ ಆಗಿದ್ದಕ್ಕೆ ಅವನು ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ಇನ್ಮುಂದೆ ಈಗಾಗಿರೋ ಮದುವೆ ಬಗ್ಗೆ ಅವನ ಹತ್ರ ಯಾರೂ ಮಾತಾಡಬೇಡಿ.
ಪವಿತ್ರವಾದ ಮಂಗಳಸೂತ್ರನ ಆ ಹುಡುಗಿ ಮಾರದೆ ಅವಳ ಹತ್ರನೇ ಇಟ್ಕೊಂಡಿದ್ದಾಳೆ ಅಂದರೆ ಆ ಹುಡುಗಿ ಮನಸ್ಸು ಬಂಗಾರನೇ ಆಗಿರುತ್ತೆ.
ಆ ಹುಡುಗಿ ಒಬ್ಳು ಕಳ್ಳಿ ಅಂದಿದ್ದೇ ಮನೆಯವರೆಲ್ಲ ಅಷ್ಟೊಂದು ಬೇಜಾರು ಮಾಡಿಕೊಂಡ್ರು. ಇನ್ನು ಆ ಹುಡುಗಿ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರೆ ಮುಗ್ದೇ ಹೋಯ್ತು. ಮನೆಯವ್ರ ಹತ್ರ ಅವಳ ಬಗ್ಗೆ ಹೇಳದೇ ಇರೋದೇ ಒಳ್ಳೇದಾಯಿತು. ಆದರೆ ಪ್ರಶಾಂತ್, ಆ ಹುಡುಗಿ ಕಳ್ಳಿ ನಿಜ, ಆದರೆ ಆ ಹುಡುಗಿ ಕ್ಯಾರೆಕ್ಟ್ರ್ ಒಳ್ಳೇದೇ ಅಂತ ನನ್ನ ಅಭಿಪ್ರಾಯ. ಯಾಕೆ ಆ ಸೇಟು ಹಾಗೆ ಅವಳ ಮನೆ ಹತ್ರ ಹೋಗ್ತಾ ಇರಬೇಕಾದ್ರೆ ಅವನು ಸಿಗಲಿಲ್ಲ? ಹಾಂ, ಸಿಕ್ಕದ. ಸಿಕ್ಕಿದಾಗ ಅವ್ನು ಮಾತಾಡೋದು ನೋಡಿದ್ರೆ ಅವನು ಹೇಳ್ತಿರೋದೆಲ್ಲ ಸುಳ್ಳು ಅನಿಸ್ತು. ಇನ್ನು ಆ ಸೇಟು ಹೇಳಿದ್ದು ನೋಡಿದ್ರೆ ಯಾವುದೋ ರೌಡಿ ಜೊತೆ ಅಫೇರ್ ಇದೆ ಅಂತೆ. ಆ ಅಂತೇಲಿ ಎಷ್ಟು ನಿಜ ಇದೆ ಅಂತ ನಮ್ಗೆ ಗೊತ್ತಿಲ್ಲಲ್ಲ. ನನಗೇನೋ ಆ ಹುಡುಗಿ ಅಂಥವಳು ಅಂತ ನಂಬಿಕೆನೇ ಬರ್ತಿಲ್ಲ. ಆ ಹುಡುಗಿ ಕ್ಯಾರೆಕ್ಟರ್ ಹೇಗಿದ್ರೆ ನಮಗೇನು? ಆ ಹುಡುಗಿ ಬಗ್ಗೆ ಯೋಚನೆ ಮಾಡೋದು ಮೊದಲು ಮರಿಬೇಕು, ಅದೇ ಒಳ್ಳೆಯದು. ಸರಿ, ನಾ ಫ್ರೆಶಪ್ ಆಗಿ ಬರ್ತೆ. ಹ್ಞೂ ಸರಿ.